ನೋಟಿಸ್ನ ಸರ್ವ್ ಮಾಡಿದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ರೆ ಕುಮಾರಸ್ವಾಮಿಯೇ ಮೊದಲನೇ ಅಲ್ಲಿಗೆ ನೋಟಿಸ್ ಇಶ್ಯೂ ಆಯಿತು ಇವತ್ತು ಕೊನೆ ದಿನ ಇದೆಲ್ಲ ಒಂದು ಚಾನೆಲ್ನಲ್ಲೂ ಓಡಿಸಿದ್ದೀರಿ ಲೀಕ್ ಮಾಡಿರೋದು ಮುಖ್ಯಮಂತ್ರಿ ಕಚೇರಿಯಿಂದಲೇ ಮಾಡಿರ್ಬೇಕಲ್ವೇ ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ರು ನಾನು ಅಧಿಕಾರಿಗಳ ಅಲ್ಲಿ ಕೆಳ ಅಂತ ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡಲ್ಲ ಪಾಪ ಅವ್ರು ಏನು ಮಾಡ್ತಾರೆ ಇವತ್ತು ನಾನು ಮಾತಾಡ್ತಿರ್ಲಿಲ್ಲ ನಾನು ಯಾತಿಕ್ ಮಾತಾಡ್ಲಿಕ್ಕೆ ಬಂದೆ ಅಂದರೆ ಈಗ ಒಂದು ನೆನ್ನೆ ಆದಂಥದ್ದು ಇದು ಪಾಪ ಇವತ್ತು ಬರ್ಕೊಂಡಿದ್ದೀರಿ ಏನೋ ಒಂದೂವರೆ ಗಂಟೆ ಡ್ರಿಲ್ಲು ಏನೋ ಒಂದೂವರೆ ಗಂಟೆ ಗ್ರಿಲ್ಲು ಲೋಕಾಯುಕ್ತ ಕಚೇರಿ ಒಳಗೆ ಇದೆಲ್ಲ ಬರ್ಕೊಂಡಿದ್ದೀರಿ ಸಂತೋಷ ಪಾಪ ನಿಮ್ಗೆ ಯಾರೋ ಮಾಹಿತಿ ಕೊಟ್ಟಿರ್ತಾರೆ ಗ್ರಿಲ್ಲು ಡ್ರಿಲ್ಲು ಬರ್ಕೊಂಡಿದ್ದೀರಿ ಅದಕ್ಕೆ ನನಗೆ ನಿಮ್ಮ ಅಡ್ಗೆ ನನಗೇನು ಆಸೆ ಮಾಡೋಲ್ಲ ನನಗೆ ಬಹುಶಃ ಈ ರಾಜ್ಯದ ರಾಜಕಾರಣದಲ್ಲಿ ನೋಟಿಸೇ ಇಶ್ಯೂ ಆಗಿದೆ ನೋಟಿಸ್ನ ಸರ್ವ್ ಮಾಡಿದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ದರೆ ಕುಮಾರಸ್ವಾಮಿಯೇ ಮೊದಲನೇ ಅಲ್ಲಿಗೆ ಎರಡು ದಿವಸದಿಂದ ಪತ್ರಿಕೆಯಲ್ಲಿ ಬರೆದಿದ್ದೀರಿ ಕುಮಾರಸ್ವಾಮಿಗೆ ನೋಟಿಸ್ ಇಶ್ಯೂ ಆಯಿತು ಕುಮಾರಸ್ವಾಮಿ ನೋಟಿಸ್ ಇಶ್ಯೂ ಮಾಡಲಿಲ್ಲ ಮೇಲಿನ ಅಧಿಕಾರಿ ಯಾರೋ ಫೋನ್ ಎಲ್ಲ ಒಂದು ಪತ್ರಿಕೆಯಲ್ಲಿ ಲೀಕ್ ಮಾಡಿ ಬರೆಸಿದ್ದೀರಿ ಮೂರು ದಿವಸದಿಂದ ಹಿಂದೆ ಯಾರು ಬರೆಸ್ದವರು ನೆನ್ನೆ ಮಧ್ಯಾಹ್ನ ಒಂದು ಚಾನೆಲ್ನಲ್ಲಿ ಕುಮಾರಸ್ವಾಮಿ ಹನ್ನೆರಡು ಗಂಟೆಗೆ ಹೊರಟಿದ್ದಾರೆ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇದ್ದಾರೆ ನೋಟಿಸ್ ಇಶ್ಯೂ ಆಯಿತು ಇವತ್ತು ಕೊನೆ ದಿನ ಇದೆಲ್ಲ ಒಂದು ಚಾನಲ್ನಲ್ಲೂ ಓಡಿಸಿದ್ದೀರಿ ಯಾರು ನಿಮಗೆ ಕೊಟ್ಟಿದ್ದು ನಮ್ಮ ಚಾನೆಲ್ನ ಮುಖ ಸ್ನೇಹಿತರಿಗೆ ಈ ಲೀಕ್ ಮಾಡಿರೋದು ಮುಖ್ಯಮಂತ್ರಿ ಕಚೇರಿಯಿಂದಲೇ ಮಾಡಿರ್ಬೇಕಲ್ವೇ ಪತ್ರಿಕೆಯಲ್ಲಿ ಬಂತಲ್ಲ ಮೂರು ದಿವಸದಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ ಯಾರು ಇದನ್ನು ಕೊಟ್ಟವರು ಮಾಹಿತಿನಾ ಇದು ರಾಜ್ಯಪಾಲರ ಕಚೇರಿಯಿಂದಲೇ ಹೋಯ್ತಾ ಮಾಹಿತಿ ಈ ಮಾಹಿತಿ ಕೊಟ್ಟಿದ್ದು ರಾಜ್ಯಪಾಲರ ಅವ್ರ ಕಚೇರಿಯ ಸಿಬ್ಬಂದಿಗಳ ಕುಮಾರಸ್ವಾಮಿಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿರೋದು ಈ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಯ ಉದ್ದಟತನ ಏನು ಮೆಸೇಜ್ ಕೊಡ್ತೀರಿ ನೀವು ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಅದು ಆಮೇಲೆ ಬರ್ತೀನಿ ನಿನ್ನೆ ನಾನೇ ಸ್ವಯಂ ಪ್ರೇರಿತನೋಗಿ ಹೋಗಿ ಏನು ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ದು ನಾನು ಅಧಿಕಾರಿಗಳು ಅಲ್ಲಿಯೇ ಕೆಳ ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡೋಲ್ಲ ಪಾಪ ಅವ್ರು ಏನು ಮಾಡ್ತಾರೆ ಮೇಲ್ ಅಧಿಕಾರಿಗಳು ಸೂಚನೆ ಕೊಟ್ಟಿರ್ತಾರೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟಿರ್ತಾರೆ ಹೊರಗಡೆ ಇವತ್ತು ಅವ್ರದ್ದು ಏನು ಬರ್ತಾ ಇದೆ ಅವ್ರದ್ದೊಂದು ಮುಚ್ಚಾಕೊಳ್ಳೋದಕ್ಕೆ ಅಯ್ಯೋ ಕುಮಾರಸ್ವಾಮಿ ಏನೋ ಮಾಡಿಬಿಟ್ಟವನೇ ಕುಮಾರಸ್ವಾಮಿಗೆ ನೋಟಿಸ್ ಬಂದೈತೆ ಅಂತ ಪ್ರಚಾರ ಡೈವರ್ಷನ್ ಬೇಕಲ್ಲ ಅವರಿಗೆ ಸರ್ಕಾರಕ್ಕೆ ಅದಕ್ಕಷ್ಟೇ ಆ ಪ್ರಕರಣ ಗಂಗೆನಹಳ್ಳಿ ಪ್ರಕರಣ ಅದು ಬಿಟ್ಟು ಅದರಿಂದ ಮುಂದೆ ಒಂದು ಹೆಜ್ಜೆ ಅವರೇನೂ ಮಾಡೋಕ್ಕಾಗಲ್ಲ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ